ಕಳವಳವ ನೀಗಿಬಿಡು, ತಳಮಳವ ದೂರವಿಡು, ಕಳೆ ತಳ್ಳು ಗಲಭೆ ಗಾಬರಿಯ ಮನದಿಂದ ಅಲೆದಾಡುತಿರೆ ದೀಪ ಕಣ್ಗೆ ಗುರಿ ತಪ್ಪುವುದು, ತಿಳಿತಿಳಿವು ಶಾಂತಿಯಲಿ ಮಂಕುತಿಮ್ಮ.
ನಾವು ಜೀವನದಲ್ಲಿ ಎಷ್ಟೊಂದು ಬೇರೆ ಬೇರೆ ರೀತಿಯ ಕಲೆಗಳಿದೆ, ಆದರೆ ಜೀವನದ ಕಲೆ ಕಲ್ತ್ಕೊಳ್ಳೋದು, ಅದರಲ್ಲಿ ಪ್ರಾವೀಣ್ಯ ಪಡ್ಕೊಳ್ಳೋದು ತುಂಬ ಕಷ್ಟ ಅಂತ ಹಿಂದಿನ ಕಗ್ಗಗಳಲ್ಲಿ ಕೇಳಿದ್ವಿ. ಅದರದ್ದು ಮುಂದುವರೆದ ಭಾಗವಾಗಿ ಈ ಜೀವನದ ಕಲೆಯನ್ನು ಕಲ್ತ್ಕೊಳ್ಬೇಕು ಅಂತಂದರೆ, ಅದರಲ್ಲಿ ಪ್ರಾವೀಣ್ಯ ಪಡ್ಕೋಬೇಕು ಅಂತಂದರೆ ನಾವು ಒಂದು ರೀತಿ ಶಾಂತಚಿತ್ತರಾಗಿರಬೇಕು. ನಮ್ಮ ಮನಸ್ಸು ತುಂಬ ಸಮಾಧಾನದಲ್ಲಿರಬೇಕು. ಏನೋ ತುಂಬ ಅತಿಯಾದ ಜಂಜಾಟ, ಒಂದು ರೀತಿ ತಳಮಳ ಇದೆಲ್ಲ ಇದ್ದರೆ ಯಾವುದನ್ನು ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆಯನ್ನು ಗುಂಡಪ್ಪನವ್ರು ಕೊಡ್ತಾ ಇದ್ದಾರೆ. ನಾವು ಯಾವುದೋ ಒಂದು ಗುರಿನ ಕಾಣಬೇಕು ಅಂತಂದರೆ ದೀಪ ಅಥವಾ ಒಂದು ಫ್ಲ್ಯಾಶ್ ಲೈಟ್, ಇದು ಒಂದೇ ಸ್ಟ್ರೈಟ್ ರೇ ಆಫ್ ಲೈಟ್ ಬರ್ತಾ ಇದ್ದರೆ ಆವಾಗ ನಮಗೆ ಗುರಿ ನೀಟಾಗಿ ಕಾಣಿಸುತ್ತೆ. ಅದೇ ಆ ಟಾರ್ಚನ್ನು ಹೀಗೆ ಹೀಗೆ ಅಲ್ಲಾಡಿಸ್ತಾ ಇದ್ದರೆ ಗುರಿ ಹೇಗೆಗೋ ಆಗ್ತಾ ಇರುತ್ತೆ, ಅದು ಗುರಿ ಸರಿಯಾಗಿ ಕಾಣ್ತಿರಲ್ಲ ನಮಗೆ, ಇದೆಲ್ಲ ಆಗತ್ತೆ. ಸೊ ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂತಂದರೆ ಶಾಂತಚಿತ್ತರಾಗಿ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕಲುಷಿತಗಳನ್ನೆಲ್ಲ ದೂರ ಇಟ್ಟು ನಾವು ಯೋಚನೆ ಮಾಡಿದಾಗ ಆಗ ನಾವು ಏನನ್ನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ, ಜೀವನದ ಕಲೆಯನ್ನು ನಾವು ಪ್ರಾವೀಣ್ಯ ತಂದ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.